ವಿಜಯಣ್ಣ ಅಂತೇಳಿ ಸರ್ ಅವರು.
ನಮಸ್ಕಾರ ಸರ್.
ನಮಸ್ತೆ ಸರ್.
ನಮಸ್ತೆ ಸರ್.
ಯಾವ ಊರು ತಮ್ಮದು?
ನಾವು ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ಒಂದು ಗ್ರಾಮ ಕೆಂಚಾಪುರ ಗ್ರಾಮ ಅಂತೇಳಿ.
ಹಾಂ.
ಆ, ಇಲ್ಲಿ ನಮ್ಮೂರಲ್ಲಿ ಸುಮಾರು ಜನ ಬಂದಿದ್ದರು.
ಇಲ್ಲಿ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ.
ಪ್ರವೀಣ್ ಡಾಕ್ಟ್ರು ದಾವಣಗೆರೆಗೆ ಬಂದಿದ್ದರು.
ದಾವಣಗೆರೆ ಬಂದಿದ್ವಿ ಸರ್.
ಹಾಂ.
ಅಲ್ಲಿ ನಮ್ಮ ಚಿಕ್ಕಪ್ಪ ಮಗನೇ ಅವನಿಗೆ ಡಿಸ್ಕ್ ಎಫ್ ಆರ್ ಎಲ್ three ಆಗಿ ಆಪರೇಷನ್ ಮಾಡಬೇಕು ಅಂತೆಲ್ಲ ಹೇಳಿದರು.
ಹ್ಞೂ
ಅವನಿಗೆ ಮಳಚೀರೆಲ್ಲ ಕಟ್ಬಿಟ್ಟಿದ್ರು.
ಹ್ಞೂ
ಅವನು ಯೂಟ್ಯೂಬಲ್ಲಿ ನೋಡಿ ಫಸ್ಟು ಪ್ರಥಮವಾಗಿ ಅವನೇ ಬಂದಿದ್ದು.
ಹ್ಞೂ
ಇವತ್ತು ಅವನು ಭಾರಿ ಚೆನ್ನಾಗಿ ತೋಟ ಕೆಲಸ ಮಾಡ್ತಾನೆ.
ಎಷ್ಟು ವರ್ಷ ಆಯ್ತು ಅವ್ರು ಬಂದೋಗಿ?
ಅವ್ರು ಬಂದ ಸುಮಾರು ಐದು ವರ್ಷ ಆಯಿತು.
ಐದು ವರ್ಷ ಆಯ್ತಾ ಬಂದೋಗಿ?
ಹಾಂ, ಐದು ವರ್ಷ ಆಯಿತು.
ಐದು ವರ್ಷದ ಹಿಂದೆ ನಮ್ಮಲ್ಲಿ ಚಿಕಿತ್ಸೆ ತಗೊಂಡು ಹೋದ್ರು.
ಹಾಂ, ಚಿಕಿತ್ಸೆ ತಗೊಂಡೋಗಿದ್ರು.
ಹಾಂ.
ಅದು ಬಿಟ್ಟು ಅದಾದ್ಮೇಲೆ ಸುಮಾರು ಜನ ಬಂದವರು ಎಲ್ಲರೂ ಚೆನ್ನಾಗಿದ್ದಾರೆ. ನಾನು ಕಣ್ಣಾರೆ ನೋಡಿದ್ದು ಅಂತಂದ್ರೆ ಅಲ್ಲಿ ಕೂಲಿ ಕಾರ್ಮಿಕರು ಕೆಂಚಾಪುರ ಗೇಟಲ್ಲಿದ್ದಾರೆ, ವಿಜಯ್ ಕುಮಾರ್ ಅಂತೇಳಿ.
ಹಾಂ. ಹ್ಞೂ ಹ್ಞೂ
ಆಟೋದಲ್ಲಿ ಅವನಿಗೆ ಹುಷಾರಿಲ್ಲ ಅಂತೇಳಿ ಆಟೋದಲ್ಲಿ ಹಾಕೊಂಡಿದ್ದಾರೆ. ಎಲ್ಲಿ ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಕೆಳಗೆ ಇಳಿಯೋಕ್ಕಾಗುವಷ್ಟು ಅವರಿಗೆ ಇದು ಫುಲ್ಲು ಸೀರಿಯಸ್ ಆಗಿದ್ರು.
ದೇವಸ್ಥಾನಕ್ಕೆ. ಹ್ಞೂ ಹಾಂ ಹಾಂ
ನಮ್ಮ ದೇವರು ನೀವು ಯಾವ್ದಾರ ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂತ ಹೇಳಿದಾಗ ಅಲ್ಲಿ ನಾವೆಲ್ಲ ಸೇರಿ ಹಿಂಗೆ ಪಿ ಕೆ ಪ್ರವೀಣ್ ಬಾಬು ಅಂತಿದ್ದಾರೆ ದಾವಣಗೆರೆಯಲ್ಲಿ ಉತ್ತಮ ಬಡಾವಣೆಯಲ್ಲಿ, ಅವ್ರ ಹತ್ರ ಹೋಗ್ರಿ ವಾಸಿ ಆಗುತ್ತೆ ಅಂತೇಳಿ ಹೇಳಿದ್ವಿ.
ಹಾಂ ಹೇಳಿಕೆ. ಹ್ಞೂ ಹ್ಞೂ
ಅವರು ಇಲ್ಲಿಗೆ ಎರಡು ಸರಿ ಬಂದ್ರಂತೆ.
ಹಾಂ.
ಎರಡು ಸರಿ ಬಂದ್ಮೇಲೆ ಇವತ್ತು ಮಾಮೂಲಿ ಹಿಂದೆ ಏನು ಕೆಲಸ ಮಾಡ್ತಿದ್ರು ಅದಕ್ಕೆ ಅದು ಅಷ್ಟೇ ಚೆನ್ನಾಗಿ ಕೆಲಸ ಮಾಡ್ತಿರೋ, ತೋಟದ ಕೆಲಸ ಮಾಡ್ತಾರೆ, ಫುಲ್ ಆರಾಮು.
ಹ್ಞೂ ತೋಟದಲ್ಲಿ ಹೊಲದಲ್ಲಿ ಗುದ್ಲಿ ತಗೊಂಡೆಲ್ಲ.
ಗುದ್ಲಿ ಗುದ್ಲಿ ಕೆಲಸ ಮಾಡ್ತಾರೆ, ಆರೆ ಕೆಲಸ ಮಾಡ್ತಾರೆ, ಅವ್ರ ಕೂಲಿನೇ ಕೆಲಸ.
ಹ್ಞೂ ಹ್ಞೂ
ಇವತ್ತು ಅವ್ರ ಮನೆ ಫ್ಯಾಮಿಲಿ ಅವರೇ ದುಡಿದು ಮತ್ತೆ ಸಾಕ್ತಿದ್ದಾರೆ ಅವರು ಕೆಲಸ ಮಾಡಿ.
ಓ ಹಾಂ
ಹಂಗಾಗಿ ಅನ್ನ ಆ ಥರ ಏನಂದ್ರೆ ನಾವು ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಗ್ಯಾರಂಟಿ ಅಂತೇಳಿ ನಮ್ಮ ಮನೆಯವ್ರು ನಾವು ಕರ್ಕೊಂಬಂದಿದ್ದೀವಿ.
ಹ್ಞೂ ಈಗ ನಿಮ್ಮ ಮನೆಯವ್ರಿಗೂ ಸೊಂಟ ನೋವಿತ್ತು?
ಹಾಂ, ನಮ್ಮ ಮನೆಗೆ same
ಹ್ಞೂ ಸರ್, ಇತ್ತು sir.
ಹಾಂ
L four L ತ್ರೀನೇ ಇತ್ತು. ಇವರಿಗೂ ಅದು ಆಪರೇಷನ್ ಮಾಡ್ಬೇಕು ಹಂಗೆ ಹಿಂಗೆ ಅಂತಂದ್ರು. ನಾವು ಯಾವುದು ಬೇಡ, ನಮ್ಮ ಸರ್ ಇದ್ದಾರೆ ದಾವಣಗೆರೆಯಲ್ಲಿ ಉತ್ತಮ ಬಡಾವಣೆಯಲ್ಲಿ ಪ್ರವೀಣ್ ಬಾಬು ಅವರು, ಅವ್ರ ಹತ್ರ ಹೋಗೋಣ ಅಂತ ನಮ್ಮ ಮನೆಯವ್ರಿಗೆ ಹೇಳಿ ಕರ್ಕೊಂಬಂದಿದ್ದೀವಿ.
ಹ್ಞೂ ಹ್ಞೂ ಈಗ ಮರ್ಮ ಚಿಕಿತ್ಸೆ ಮಾಡಿಸ್ಕೊಂಡ್ರಲ್ಲಮ್ಮ
ಹ್ಞೂ
ಹಾಂ ಸರ್,
ನಿಮ್ಮದು, ಈಗ ನೀವೇ ನೋಡಿರೋ ಹಾಗೆ ಬೆರಳುಗಳೆಲ್ಲ ವ್ಯತ್ಯಾಸ ಇತ್ತಲ್ಲ?
ಸರ್, ಮಾಡಿ.
ವ್ಯತ್ಯಾಸ ಆಯಿತು ಸರ್, ಒಂದು ಇಂಚು ಏರುಪೇರು ಇದ್ವಿ.
ಹಾಂ.
ಈಗ ಅವರು ಚಿಕಿತ್ಸೆ ಮಾಡಿದಂತ ಕರೆಕ್ಟಾಗಿ ಈಕ್ವಲ್ ಆಗಿದ್ದಾರೆ.
ಈಕ್ವಲ್ ಆಗಿದ್ದಾವೆ. ಈಗ ಮುಂಚೆ ನೋವಿತ್ತಲ್ಲಮ್ಮ, ಈಗ ಟ್ರೀಟ್ಮೆಂಟ್ ಆದಮೇಲೆ ನೋವಿದೆಯಾ?
ಹ್ಞೂ ಸರ್, ಇತ್ತು. ಇಲ್ಲ ಸರ್, ಅಷ್ಟೊಂದು
ಇಲ್ಲ. ಓಕೆ. ಇದು ನಿಜ ಅಲ್ಲ ಹೇಳ್ತಿರೋದು ನೀವು?
ಇಲ್ಲ ಸರ್, ನಿಜ.
ಹಾಂ ಸರ್, ಸರ್ ಹೌದು, ಖಂಡಿತ ಸರ್.
ನಿಮ್ಮೂರಲ್ಲೆಲ್ಲ ಆರಾಮಾಗಿರೋದು ನಿಜನಾ?
ಬೇಕಾದ್ರೆ ಅವ್ರನ್ನೇ ಬೇಕಾದ್ರೆ ಪ್ರತ್ಯಕ್ಷವಾಗಿ ಬೇಕಾದ್ರೆ
ಡಾ
ವಿಡಿಯೋ ಮಾಡ್ಕೊಂಬಂದು ಕೊಡ್ತೀವಿ ಸರ್ ನೆಕ್ಸ್ಟ್ ಎಲ್ಲಾರು ಬಂದ್ವಿ ಅಂದ್ರೆ.
ಮಾತಾಡ.
ಡಾಕ್ಟರ್ ಲಂಚ ಕೊಟ್ಟು ಈ ಥರ ಹೇಳಿ ಅಂತ ಹೇಳ್ತಿದಾರ?
ಏನ್ ಸರ್?
ಇಲ್ಲ ಸರ್.
ಡಾಕ್ಟರ್ ಏನಾರ ಲಂಚ ಕೊಟ್ಟು ನಿಮಗೆ ಈ ಥರ ಹೇಳಿಸ್ತಾ ಇದ್ದಾರಾ ಅಂತ?
ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಇಲ್ಲ ಇಲ್ಲ.
ಏನಿಲ್ಲ ಅಲ್ಲ?
ನಮ್ಮ ಮನಸ್ಫೂರ್ತವಾಗಿ
ಹಾಂ.
ಆ ಥರ ಡಾಕ್ಟ್ರೇ ಬೇರೆ ಸರ್, ಇವ್ರಿಗೂ ನಿಮ್ಗೆ ಅವ್ರಿಗೂ ನಿಮ್ಗೂ ತುಂಬಾ ವ್ಯತ್ಯಾಸ ಇದೆ ಸರ್.
ನಮ್ಮ ಇದರಿಂದ ಹೇಳ್ತಾ ಹೇಳ್ತಾರೆ.
ಲಂಚ ತಗೊಂಡು ಹೇಳ್ಸೋಂಥ ಡಾಕ್ಟ್ರಿಗೂ ನಿಮ್ಗೂ.
ಹ್ಮ್ ಹ್ಮ್ ಈಗ ಸರ್ ಆಪರೇಷನ್ ಮಾಡಿಸ್ಬೋದು, ಸುಮ್ಮನೆ ಲೈಫೇ ಹಾಳಾಗುತ್ತೆ ಅವ್ರದ್ದು, ರಾಡ್ ಹಾಕಿ ಅದಾಗಿ.
ಹ್ಞೂ
ಇದು ನೋಡ್ರಿ ಆರಾಮಾಗಿ ಆರಾಮ ಒಳ್ಳೆ ಚಿಕಿತ್ಸೆ ಇದು.
ಹೌದು. ಹಾಂ. ಹತ್ತರಿಂದ ಹದಿನೈದು ನಿಮಿಷ.
ಹಾ,
ಹಾ ಸರ್.
ಹ್ಞೂ ಹ್ಞೂ
ಏನು ಸೈಡ್ ಎಫೆಕ್ಟ್ ಇಲ್ಲ, ಆಮೇಲೆ ಇಂಗ್ಲಿಷ್ ಮೆಡಿಸಿನ್ ಇಲ್ಲ.
ಹ್ಞೂ
ಹಾ, ಹಂಗಾಗಿ ಆರಾಮ.
ಅದರಲ್ಲೂ ಮೂರ್ ನಾಲ್ಕು ತಿಂಗಳು ತಗೊಂಡ್ರೆ ಎಲ್ಲ ಸರಿ ಹೋಗುತ್ತೆ, ನೀವು ಏನು ಬೇಡ ಅಂತ ಹೇಳ್ತೀರಾ. ಅದಕ್ಕಿಂತ ಅದಕ್ಕಾಗಿ ನಾವು ಇಲ್ಲಿಗೆ ಇದೇ ಬೇಕು ಅಂತ ಹೇಳಿ ಬಂದಿರೋದು ಸರ್. ಅದಾದ್ರೆ ಲೈಫ್ ಲಾಂಗ್ ನಾವು ಮಾತ್ರೆ ತಗೋಬೇಕು, ಮತ್ತೆ ಮಧ್ಯೆ ಮಧ್ಯೆ ಪೇನ್ ಬರ್ತಿರ್ತೈತಿ, ಮತ್ತೆ ಹೋಗ್ಬೇಕು ಅವ್ರ ಹತ್ರ, ಮತ್ತೆ ಅದೇ ಪುನಃ x ray M R I ಎಲ್ಲ ಮಾಡಿಸ್ತಾನೆ ಇರ್ತಾರೆ.
ಹ್ಞೂ ಅವರು ಈಗ ನಿಮ್ಮ ಸಂಬಂಧಿಕರು ಐದು ವರ್ಷದ ಹಿಂದೆ ಬಂದವರು,
ಹ್ಞೂ ಸರ್, ಬಂದಿಲ್ಲ
ಹ್ಞೂ ಸರ್.
ಇಲ್ಲಿವರೆಗೂ ಬಂದಿಲ್ಲ ನನ್ನ ಹತ್ರ.
ಬಂದಿಲ್ಲ ಬಂದಿಲ್ಲ ಸರ್, ಬಂದಿಲ್ಲ.
ಇಲ್ಲ ಸರ್, ಇವಾಗ ನೋವು ಅಂತಾನೂ ಇಲ್ಲ ಸರ್ ಅವಾಗ.
ಮತ್ತೆ ನನ್ನ ಹತ್ರ ಬ ನೋವು ಇಲ್ಲ, ನನ್ನ ಹತ್ರ ಬಂದೂ ಇಲ್ಲ.
ಇಲ್ಲ
ಹ್ಞೂ, ಆರಾಮ ಬೈಕ್ ಓಡಿಸ್ತಾರೆ, ತೋಟ ಕೆಲಸ ಮಾಡ್ತಾರೆ, ಕಾರ್ ಓಡಿಸ್ತಾನೆ.
ಹಾಂ
ಏನೇ ಒಂದು ಮೊದ್ಲು ಹೆಂಗಿದೆ ಹಂಗೆ ಇದ್ದಾನೆ.
ಹ್ಞೂ
ತುಂಬಾ ಚೆನ್ನಾಗಿದೆ.
ಇವ್ರದ್ದು ಬಿಟ್ರೆ ಅವ್ರದ್ದು ಹಾಳಾಗೋಲ್ಲಿ.
ಹಾಂ
ಇವರು ಕೂಲಿ ಮಾಡ್ತಾರಲ್ಲ ವಿಜಯ್ ಕುಮಾರ್ ಅಂತೇಳಿ,
ಹಾಂ ಹಾಂ
ನಮ್ಗೆ ಇವ್ರದ್ದು ಮುಕ್ಕಾಲು ಪರ್ಸೆಂಟ್, ಹಂಡ್ರೆಡ್ ಪರ್ಸೆಂಟ್ ಸರ್ ನಮ್ಗೆ.
ಅವರು ಇವತ್ತು ಮ್- ಅದೇ ಕೂಲಿ ಮಾಡಿ ಮನೆ ಸಾಕ್ತಿದ್ದಾರೆ.
ಓಕೆ.
ಮಾ- ಮಾಮೂಲಿ ಅದೇ ಥರ ಆಗಿ.
ಏನೋ ದೇವ್ರ ದಯ.
ಅದೇ.
ಹ್ಞೂ ದೇವ್ರ ದಯೆಯಿಂದ ಆರಾಮಾದ್ರೆ
ಹ್ಮ್.
ಹಾಂ ಸರ್, ಹಾಂ.
ಆಯ್ತು ರೀ ಸರ್. ಓಕೆ, ಒಳ್ಳೇದಾಗಲಿ.
ಹಾಂ, ಒಳ್ಳೆಯದು.
Thank you very much sir. Thank ನಮಸ್ಕಾರ.
ನಮಸ್ತೆ ಸರ್, thank you.
ಹಾಂ.